ಹಾಯ್ ಎಲ್ರಿಗೂ, ಬನ್ನಿ ಇವತ್ತು ಸಪ್ಪು ಮಾಡುವ. ತೊಗರಿ ಕಾಳು ಹಾಕಿ ಸಪ್ಪು ನೀರು. ಸಪ್ಪು ನೀರು ಅಂದರೆ ಉಪ್ಪೆಸರು ಅಂತ ಹೇಳ್ತಾರಲ್ಲ ಅದು. ನೀಟಾಗಿ ಕಾಳು ತೊಳೆದು ನೀರು ನಂಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇಟ್ಟಿದ್ದೀನಿ ಬೇಯಲಿಕ್ಕೆ. ಚೆನ್ನಾಗಿ ಬೇಯಬೇಕಿದು. ನಾವು ಅವರೆಕಾಳಲ್ಲಿ ಮಾಡ್ತೀವಲ್ಲ, ಅವರೆಕಾಳಲ್ಲಿ, ತೊಗರಿ ಕಾಳಲ್ಲಿ ಮತ್ತು ಅಳಸಂದೆ ಕಾಳಲ್ಲೂ ಮಾಡ್ತೀವಿ ಸಪ್ಪು ನೀರಂತ. ಚೆನ್ನಾಗಿರುತ್ತೆ. ಬೆಂದಿದೆ, ಒಂದು ಅರ್ಧ ಬೆಂದಿದೆ. ಈಗ ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾಳಿಗೆ ಉಪ್ಪು ಹಿಡಿಬೇಕು. ನೀವು ಸಪ್ಪು ನೀರು ಎಷ್ಟು ಎಷ್ಟು ಹಾಕ್ಕೊಳ್ತೀರೋ ಕಲಿಸ್ಕೊತೀರೋ ಅಷ್ಟು ನೀರು ಒಟ್ಟಿಗೆ ಹಾಕ್ಕೊಂಬಿಡಿ. ಆ ನೀರು ಜೊತೆನೇ ಕಾಳು ಜೊತೆನೇ ನೀರು ಚೆನ್ನಾಗಿ ಕಾದಿರುತ್ತೆ. ಈಗ ನೋಡಿ ಕಾಳು ಬೆಂದಿದೆ. ಈಗ ತೆಗೆದುಬಿಡೋಣ ಇದನ್ನು. ಈಗ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ ಸಪ್ಪು ನೀರಿಗೆ. ನಾನು ಇಲ್ಲೊಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕೆಲವರು ಅದನ್ನು ಕಾಳು ಜೊತೆ ಬೇಯಕ್ಕೆ ಹಾಕ್ತಾರೆ ಹಸಿಮೆಣ್ಸಿನ್ಕಾಯಿ. ನನಗೆ ಅದು ಇಷ್ಟ ಆಗಲ್ಲ. ನನಗೆ ಈ ಥರ ಹುರಿದು ಬಿಟ್ಟು ಮಾಡೋದೇ ಇಷ್ಟ. ಕೆಲವರು ಒಲೇಲಿ ಮಾಡೋದಾದರೆ ಸುಟ್ಟು ಬಿಟ್ಟು ಮಾಡ್ತಾರೆ. ಸುಟ್ಟು ಮಾಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ, ಬೇಯಿಸಿದಾಗ ನಂಗೆ ಇಷ್ಟ ಆಗಲ್ಲ ಅದು. ಸೊ ಹಾಗಾಗಿ ನಾನು ಹುರಿದ್ಬಿಟ್ಟು ಮಾಡ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ನೀಟಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಹುರಿಯೋಕ್ಕೆ ಮುಂಚೆ ಮೆಣಸಿನ್ಕಾಯಿನ ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಚಾಕು ತೊಗೊಂಡು ಸೀಳಿ ಆಗ ಮುಖಕ್ಕೆ ಹೊಡೆಯಲ್ಲ ಅದು. ಇಲ್ಲಾಂದ್ರೆ ಹಾಗೆ ಪಟ್ ಪಟ್ ಅಂತ ಸಿಡಿಯುತ್ತೆ ಮೆಣಸಿನ್ಕಾಯಿ. ಸ್ವಲ್ಪ ಓಪನ್ ಮಾಡಬೇಕು ಮೆಣಸಿನ್ಕಾಯಿ ಮಧ್ಯದಲ್ಲಿ. ಆಗಿದೆ ಈಗ ನೋಡಿ, ಇಷ್ಟಾದರೆ ಸಾಕು. ಈಗ ಆಗಿದೆ. ಇದು ಮುದ್ದೆಗೆ ನೀರಿಟ್ಕೊಳ್ಳೋಣ. ನಾನು ಇಲ್ಲಿ ಒಂದು ಮುದ್ದೆಗೋಸ್ಕರ ಎಷ್ಟು ಬೇಕೋ ಅಷ್ಟು ನೀರಿಟ್ಟಿದ್ದೀನಿ. ನೀರು ಕಾಯ್ತಾ ಇರಲಿ. ಈಗ ಸಪ್ಪು ನೀರು ಮಾಡೋಣ ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಸಪ್ಪು ನೀರಿಗೆ ಬಿಸಿನೀರಲ್ಲಿ ಆಲ್ರೆಡಿ ನಾನು ನೆನೆಸಿಟ್ಟಿದ್ದೀನಿ ಹುಣಸೆಹಣ್ಣು ಒಂದು ಸ್ವಲ್ಪ. ನಂಗೆ ಒಬ್ರಿಗೆ ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದೀನಿ ಹುಣಸೆಹಣ್ಣು. ಹಾಗೆ ಬೆಳ್ಳುಳ್ಳಿ ಒಂದು 6-7 ಪಾಯಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಜಜ್ಜಿಟ್ಟಿದ್ದೀನಿ, ಅರ್ಧಂಬರ್ಧ ಜಜ್ಜಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹೆಚ್ಚಿಗೆ ತೊಗೊಬೇಕು. ಇದು ಒಗ್ಗರಣೆಗೆ, ಕಾಳು ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಹಸಿಮೆಣಸಿನ್ಕಾಯಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇಲ್ಲಿ ಕಾಳು ಸೋಸಿಟ್ಟಿದ್ದೀನಿ. ಆ ನೀರೇ ಇದು, ಕಾಳಿನ ನೀರಿದು. ಹುಣಸೆಹಣ್ಣು ಹುಣಸೆಹಣ್ಣು ಬಿಸಿನೀರಲ್ಲಿ ನೆನೆಸಿಟ್ಟಿರೋದ್ರಿಂದ ನೀಟಾಗಿ ಹುಳಿ ಎಲ್ಲ ಬಿಟ್ಬಿಡುತ್ತೆ. ನಾನು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ. ಚೆನ್ನಾಗಿ ಕಿವುಚ್ಕೊಂಬಿಟ್ಟು ಈಸಿ ಆಗುತ್ತೆ. ಬಿಸಿನೀರಲ್ಲಿ ನೆನೆಸಿಟ್ರೆ ನೀಟಾಗಿ ಬಂದ್ಬಿಡುತ್ತೆ ಹುಳಿಯೆಲ್ಲ. ಹಾಗಾಗಿ ಆಗಿದೆ. ಈಗ ಈ ನೀರೇ, ಕಾಳಿನ ನೀರೇ ಸ್ವಲ್ಪ ಹಾಕ್ಕೊಳ್ತೀನಿ. ಈಗ ಅದಕ್ಕೆ ಹಾಕ್ಕೊಳ್ಳೋಣ. ಕಾಳಿನ ನೀರಿಗೆ ಇದು ಹುಣಸೆ ಹಣ್ಣು ಹುಳಿ ಹಾಕ್ಕೊಳ್ಳೋಣ. ಬನ್ನಿ ಈಗ ಒಂದೊಂದೇ ಹಾಕ್ಕೊಂಡು ಕಲಸೋಣ. ಕಿವುಚ್ಕೋಬೇಕು ನೀಟಾಗಿ. ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನೊಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ ಹೇಗಿರುತ್ತೆ ಖಾರ ನೋಡಿಕೊಂಡು ನಿಮ್ಮ ಖಾರಕ್ಕೆ ತಕ್ಕಂಗೆ ನೀವು ಹಾಕ್ಕೋಬೋದು. ನನಗಿಲ್ಲಿ 4 ಸಾಕಾಗುತ್ತೆ. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಂಡು ಕಿವುಚಾದ್ಮೇಲೆ ಆ ಒಟ್ಟೆಲ್ಲ ತೆಗೆದಾದ್ಮೇಲೆ ಬೇರೆಲ್ಲ ಹಾಕ್ಕೊಳ್ಳೋಣ. ಅದು ಕಿವುಚ್ತಾ ಕಿವುಚ್ತಾನೆ ಅದೊಂದು ಫ್ಲೇವರ್ ಬರ್ತೈತೆ, ಅದೊಂಥರ ಚೆನ್ನಾಗಿರುತ್ತೆ. ಆಗಿದೆ. ಈಗ ಈ ಒಟ್ಟು ತೆಗೆದ್ಬಿಡೋಣ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಆಲ್ರೆಡಿ ಅರ್ಧಂಬರ್ಧ ಜಜ್ಜಿರೋದ್ರಿಂದ ಕಿವುಚ್ಕೊಳ್ಳೋಕೆ ಈಸಿ ಆಗುತ್ತೆ. ನೀಟಾಗಿ ಕಿವುಚ್ಕೋಬೇಕು. ನೀರಿನ ಜೊತೆ ಮಿಕ್ಸ್ ಆಗಬೇಕು ಆ ಫ್ಲೇವರೆಲ್ಲ, ಬೆಳ್ಳುಳ್ಳಿ ಫ್ಲೇವರು, ಹಸಿಮೆಣ್ಸಿನ್ಕಾಯಿ ಫ್ಲೇವರೆಲ್ಲ. ಕೆಲವರಿಗೆ ಕೈಯಲ್ಲಿ ಕಿವುಚಿದ್ರೆ ಕಾಯೆಲ್ಲ ಖಾರ ಆಗುತ್ತೆ ಬೇಡ ಅನ್ನೋರು ಇದನ್ನೆಲ್ಲ ಏನು ಮಾಡ್ಬೋದು ಅಂದರೆ, ಈಗ ನಾವೇನೇನು ಹಾಕ್ತಿದ್ದೀವಿ ಕಿವುಚ್ಕೊಳ್ಳೋಕ್ಕೆ ಅದನ್ನೆಲ್ಲ ಒಟ್ಟಿಗೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೋದು. ಅದ್ರ ಜೊತೆಗೆ ಒಂದು 4 ಕಾಳು ಮೆಣಸು ಹಾಕ್ಕೊಂಡು ರುಬ್ಕೊಂಡು ರುಬ್ಬು ಕೂಡ ಮಾಡ್ಬೋದು ಇದನ್ನು. ಅದು ಚೆನ್ನಾಗೇ ಇರುತ್ತೆ, ಸ್ವಲ್ಪ ಮಂದಕ್ಕಿರುತ್ತೆ, ನಂಗೆ ಅದು ಇಷ್ಟ ಆಗೋಲ್ಲ. ಈ ಥರ ಕೈಯಲ್ಲಿ ಕಿವುಚ್ಕೊಳ್ಳೋದೇ ಇಷ್ಟ ನನಗೆ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಆ ಫ್ಲೇವರೆಲ್ಲ ಆ ನೀರಲ್ಲಿ ಇಳಿಬೇಕು, ಆ ರೀತಿ ಚೆನ್ನಾಗಿ ಕಿವುಚಬೇಕು. ಉಪ್ಪು ಆಲ್ರೆಡಿ ನಾನು ಕಾಳಿಗೆ ಉಪ್ಪು ಹಾಕಿದ್ನಲ್ಲ, ಅದೇ ನೀರು ಸಾಕಾಗುತ್ತೆ. ಇಲ್ಲ ಇನ್ನೂ ಸ್ವಲ್ಪ ಬೇಕು ಅನ್ನೋರು ಬೇಕಾದರೆ ಟೇಸ್ಟ್ ನೋಡಿ ನಿಮ್ಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಕಾಳಿನ ನೀರಿಗೆ ನಾವು ಹಾಕಿರ್ತೀವಲ್ಲ, ನಂಗೆ ಅದೇ ಸಾಕಾಗುತ್ತೆ.
ಕಾಳಿಗೆ ಹಾಕೋವಾಗಲೇ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಇದಾಗಿದೆ, ಟೇಸ್ಟ್ ನೋಡೋಣ ಇರಿ. ಸ್ವಲ್ಪ, ಹೌದು, ಕಾಳು ಸ್ವಲ್ಪ ಹಾಕ್ಕೋಬೇಕಲ್ವ, ಸ್ವಲ್ಪ ಕಾಳನ್ನ ಚೆನ್ನಾಗಿ ಕಿವುಚ್ಕೋಬೇಕು ಮುಂದಕ್ಕೆ, ಆ ತಿಕ್ನೆಸ್ಗೋಸ್ಕರ. ಇದೆಲ್ಲ ಹಾಕ್ಕೊಂಡು ಕಿವುಚಿದ್ರೆ ಅದು ಘಮ ಬರುತ್ತೆ ನೋಡಿ, ಹಬ್ಬ. ಯಾವಾಗ ಬಿಸಿ ಬಿಸಿ ಮುದ್ದೆ ಮಾಡಿ ಊಟ ಮಾಡೋಣ ಅನಿಸ್ತಿರುತ್ತೆ. ಅದು ಈ ವೆದರ್ಗೆ, ಈ ಥಂಡಿ ಇರೋದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡಿ ಈ ಥರದೊಂದು ಸೊಪ್ಪು ನೀರು ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ನನಗೆ ತೊಗರಿ ಕಾಳಿಗಿಂತ ನನಗೆ ಅವರೆಕಾಳು ತುಂಬ ಇಷ್ಟ. ಇದರಲ್ಲಿ ಸೊಪ್ಪು ನೀರು ತುಂಬ ಚೆನ್ನಾಗಿರುತ್ತೆ. ಅವರೆಕಾಳು, ಅಳಸಂದೆ ಕಾಳು ಆಗಿದೆ. ಇದು ಟೇಸ್ಟ್ ನೋಡೋಣ. ಉಪ್ಪು ಕರೆಕ್ಟಾಗಿದೆ. ಓಕೆ, ನನಗಿಷ್ಟೇ ಸಾಕಾಗುತ್ತೆ. ಓಕೆ, ಇದು ರೆಡಿ. ತೋರಿಸ್ತೀನಿ ನೋಡಿ. ಇಷ್ಟಿದ್ರೆ ಸಾಕಿದು. ಸ್ವಲ್ಪ ಖಾರ ಮುಂದೆನೇ ಇರಬೇಕು ಇದಕ್ಕೆ. ಆ ತೆಳ್ಳಗಿರುತ್ತಲ್ಲ ನೀರು ನೀರು ಥರ, ಆ ಖಾರ ಲೈಟಾಗಿ ಖಾರ ಇದ್ರೇ ಅದು ತಿನ್ನೋಕೆ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ. ನೋಡಿ, ಇಲ್ಲಿ ಮುದ್ದೆಗೆ ನೀರು ಮಳ್ತಿದೆ. ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ಅದಕ್ಕೆ ಮುಂಚೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕೋದ್ರಿಂದ ತೆಳುವಾಗಿ ಚೆನ್ನಾಗಿ ಬರುತ್ತೆ ಮುದ್ದೆ, ತೆಳುವಾಗಿ ಬರುತ್ತೆ, ಅಂಟಲ್ಲ ಕೈಗೆ, ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ ಸಾಫ್ಟಾಗಿ. ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ಇದು ನಾನು ಇಲ್ಲಿ ಒಂದು ಮುದ್ದೆಗೆ ಆಗೋಷ್ಟು ಇಟ್ಟಿದ್ದೀನಿ. ಬನ್ನಿ, ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ಸಾಕಾಗುತ್ತೆ. ಚೆನ್ನಾಗಿ ಬೇಯಬೇಕು, ಇದೊಂದು ಐದು ನಿಮಿಷ ಬೇಯಬೇಕು, ಬೇಯಕ್ಕೆ ಬಿಡೋಣ. ಈಗ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಹಚ್ಚಿದ್ದೀನಿ, ತವ ಇಟ್ಟಿದ್ದೀನಿ. ಈಗ ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಅದು ಬೇಯೋದ್ರೊಳಗಡೆ ಆಯಿಲು ಒಂದು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ನೀವು ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂತ ಸಿಡಿಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ ಹಾಕ್ಕೋಬೇಕು. ಕೆಲವ್ರು ಹಾಗೆ ಹಾಕ್ಬಿಡ್ತಾರೆ. ಸಿಡೀಲಿ, ಅದು ಚೆನ್ನಾಗಿ ಸಿಡಿದಾಗಲೇ ಆ ಸಾಸಿವೆ ಫ್ಲೇವರು ಎಣ್ಣೆಲಿ ಇಳಿಯೋದು. ಸೊ ಈಗ ಆಗಿದೆ ಇದು. ಕರಿಬೇವು ಹಾಕ್ಕೊಳ್ಳೋಣ.
ನೋಡಿ ಆಗಿದೆ. ಸ್ಟವ್ ಸಣ್ಣ ಮಾಡಿಕೊಂಡು ಕರಿಬೇವು ಹಾಕ್ಕೊಳ್ಳೋಣ. ಹಾಗೆ ಹಸಿಮೆಣ್ಸಿನ್ಕಾಯಿ, ನಾನು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಹಾಕ್ಕೊಳ್ಳೋಣ. ಈರುಳ್ಳಿ ಒಂದು ಮುಕ್ಕಾಲು ಭಾಗ ಬೆಂದರೆ ಸಾಕಾಗುತ್ತೆ, ಬಾಡಿಸಿದ್ರೆ ಸಾಕಾಗುತ್ತೆ. ತುಂಬ ಬಾಡಿದ್ರೂ ಚೆನ್ನಾಗಿರಲ್ಲ, ಕಾಳಿನ ಜೊತೆ ಸಿಗಬೇಕು ಅದು ಬಾಯಿಗೆ, ಆ ಈರುಳ್ಳಿ ಫ್ಲೇವರ್ ಬರಬೇಕು. ಹಾಗಾಗಿ ನೋಡಿ ಈಗ ಆಗಿದೆ. ಒಂದು ಪಿಂಚು ಉಪ್ಪು ಹಾಕ್ಕೊಳ್ತಾಯಿದ್ದೀನಿ, ಈರುಳ್ಳಿ ಹಾಕಿರೋದ್ರಿಂದ ಬೇಕಾಗುತ್ತೆ ಒಂದು ಪಿಂಚು ಸಾಲ್ಟ್. ಈಗ ಆಗಿದೆ, ಕಾಳು ಹಾಕ್ಕೊಳ್ಳೋಣ. ಇಷ್ಟಾದರೆ ಸಾಕಾಗುತ್ತೆ. ತವಾ ಚಿಕ್ಕದಾಯ್ತು, ಹಾಗಾಗಿ ಎಲ್ಲ ಈರುಳ್ಳಿ ಎಲ್ಲ ಕೆಳಗಡೆ ಬೀಳ್ತಾ ಇದೆ. ಆಗಿದೆ, ಈಗ ಕಾಳು ಹಾಕ್ಕೊಳ್ಳೋಣ. ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಅದು ಬೆರಿಬೇಕು. ಹಾಗೆ ನೋಡಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಕೊತ್ತಂಬರಿ ಸೊಪ್ಪು, ಆಗಲೇ ಅದು ಚೆನ್ನಾಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಇದಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ. ಬನ್ನಿ ಈಗ ಮುದ್ದೆ ನೋಡೋಣ. ಮುದ್ದೆ ಬೆಂದಿದೆ. ನೀಟಾಗಿ ತೊಳಸ್ಕೋಬೇಕು ಇದನ್ನು, ಗಂಟು ಇಲ್ಲದೆ ನಿಧಾನವಾಗಿ ನೀಟಾಗಿ ಕಲಸ್ಕೋಬೇಕಾಗತ್ತೆ. ಕಲಸಾಗಿದೆ ಇದು. ಈಗ ಒಂದು ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಲೋ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಡೋಣ. ಚೂರು ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕೊಳ್ಳೋಣ. ತುಪ್ಪ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ ಅಂತ, ಚೆನ್ನಾಗಿ ಬರುತ್ತೆ ಮುದ್ದೆ. ಈಗ ಒಂದು 5 ನಿಮಿಷ ಆದರೂ ಬಿಡೋಣ, ಲೋ ಫ್ಲೇಮಲ್ಲಿ ಬೇಯಬೇಕು ಅದು ಮುದ್ದೆ. ಮುದ್ದೆ ಬೇಯುವಾಗ ಒಂದು ಘಮ ಬರುತ್ತೆ ನೋಡಿ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಬೇಕು. ಆಗಿದೆ ನೋಡಿ. ಈಗ ಇನ್ನೊಂದ್ಸರಿ ನೀಟಾಗಿ ತೊಳಸ್ಕೊಳ್ಳೋಣ, ಗಂಟಿಲ್ಲದೆ ಕ್ಲೀನಾಗಿ ಕಲಿಸ್ಬೇಕು ಇದನ್ನು. ಸ್ವಲ್ಪ ನನಗೆ ಗಟ್ಟಿನೇ ಆಯಿತು, ನನಗೆ ಇನ್ನೂ ಸ್ವಲ್ಪ ತೆಳ್ಳಕ್ಕಿರಬೇಕು, ಬಟ್ ಇದು ಸ್ವಲ್ಪ ಗಟ್ಟಿನೇ ಆಯಿತು. ಓಕೆ, ಪರವಾಗಿಲ್ಲ ನೋಡಿ, ಇಷ್ಟ ಆಗಿದ್ರೆ ಸಾಕು. ಈಗ ಮುದ್ದೆ ಮಾಡ್ಕೊಳ್ಳೋಣ ಬನ್ನಿ. ನಾನು ಇಲ್ಲಿ ಪ್ಲೇಟ್ ಮೇಲೆ ಮಾಡ್ತಾಯಿದ್ದೀನಿ.
ನೋಡಿ, ತುಪ್ಪ ಹಾಕೋದ್ರಿಂದ ಈ ಥರ ಕೈಗೆ ಅಂಟ್ಕೊಳ್ದೆ ನೀಟಾಗಿ ಬರುತ್ತೆ ಮುದ್ದೆ. ತೆಳ್ಳಗೆ ತಿನ್ನಬೇಕು ಅನ್ನೋರು ಈ ರೀತಿ ಮಾಡ್ಕೋಬೋದು. ನೋಡಿ, ಒಂದು ಚೂರು ಕೈಗೆ ಅಂಟುತ್ತಿಲ್ಲ, ಎಷ್ಟು ಸಾಫ್ಟಾಗಿ ಎಷ್ಟು ನೀಟಾಗಿ ಬಂದಿದೆ. ತುಪ್ಪ ಬದಲು ನೀವು ಆಯಿಲ್ ಬೇಕಾದರೂ ಹಾಕ್ಕೋಬೋದು. ಆಯಿತು, ಈಗ ಮುದ್ದೆ ರೆಡಿ ಆಯಿತು. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನೋಡಿ, ಮುದ್ದೆ ರೆಡಿ. ಈಗ ಇನ್ನೊಂದು ಚೂರು ಮುದ್ದೆ ಇನ್ನೊಂದು ಸ್ವಲ್ಪ ಉಳಿದಿದೆ, ಅದನ್ನು ಮಾಡ್ಕೊಂಬಿಡುವ. ಓಕೆ, ಈಗ ಮುದ್ದೆ ಆಯಿತು. ಇದು ಮುಚ್ಚಿಟ್ಬಿಡೋಣ. ಬನ್ನಿ ಈಗ ನೋಡಿ, ಇಲ್ಲಿ ಮುದ್ದೆ ರೆಡಿ ಇದೆ. ಕಾಳು ಹಾಕ್ಕೊಳ್ಳೋಣ ಈಗ. ಈ ಕಾಳಿಗೆ ನೀವು ಬೇಕಾದರೆ ಕಾಯಿ ತುರಿ ಬೇಕಾದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಹಾಕಲಿಲ್ಲ ಅಷ್ಟೇ. ನಂಗೆ ಫಸ್ಟ್ ಆಫ್ ಆಲ್ ಕಾಳು ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ನೋಡಿ, ಇದು ನನ್ನ ಫೇವ್ರೆಟ್ ಸಪ್ಪು ನೀರು. ಉಪ್ಪೆಸರು ಅಂತಾರೆ, ಸಪ್ಪು ನೀರು ಅಂತಾರೆ, ನಮ್ಮ ಕಡೆ ಎಲ್ಲ ಸಪ್ಪು ನೀರು ಅಂತೀವಿ. ರೈಸು ನೋಡಿ ಹೇಗಿದೆ ಅಂತ. ಖಂಡಿತ ಒಂದ್ಸಲ ಮನೇಲಿ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಬಾಯ್.